ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ.
ಕೇಂದ್ರ ಸಚಿವ ಅಮಿತ್ ಶಾಗೆ, ಕೇಂದ್ರ ಸಚಿವ ಅಮಿತ್ ಶಾಗೆ ವಜಾ ಮಾಡಲಿ, ವಜಾ ಮಾಡಲಿ.
ಜೈ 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 ಜೈ. ಬರಬೇಕು, ಬರಬೇಕು.
ಯಾಕಪ್ಪ ಅಂದ್ರೆ ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನಾಯಕ ಅವರು. ಅಂತ ಮಹಾನಾಯಕನನ್ನು ಸಂಸತ್ತಿನಲ್ಲಿ ಮತ್ತು ಕೇವಲ ಹೀನಾಯಿಸಿ ಅವರ ಹೆಸರನ್ನು ಅಲ್ಲ ಮಾಡಿಕೊಂಡು ಮತ್ತು ದೇವರ ಪೂಜೆ ಮಾಡಿದ ನೀವು ಇವತ್ತು
ಕೃಷ್ಣ ಮಾದಿಗ ತುರುವೇಕೆರೆ ಡಿವಿಷನ್ ಸಂಚಾಲಕ ಮಾಡ್ತಿದ್ದೀನಿ. ಬಂಧುಗಳೇ, ಇದು RSSನ ಒಂದು ಅಜೆಂಡಾ, 100 ಅಜೆಂಡಾಗಳಲ್ಲಿ ಒಂದು ಇದು. ಅಂಬೇಡ್ಕರ್ ಹೆಸರನ್ನ ಯಾಕೆ ಅವರು ಪದೇ ಪದೇ ಉಪಯೋಗಿಸ್ತಾರೆ ಅಂತಂದ್ರೆ, ನೋಡೋದು, ಈ ದೇಶದ ಮೂಲ ನಿವಾಸಿಗಳು ಏನ್ ಮಾಡ್ತಾರೆ? ಸುಮ್ಮನೆ ಮಲಗಿರ್ತಾರ? ಇದ್ರ ಬಗ್ಗೆ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ? ಅಂಬೇಡ್ಕರ್ ಅಂತ ಹೆಸರು ಎತ್ತಾನ ಅಕಸ್ಮಾತ್ ಏನು ಆಗಲಿಲ್ಲ, ಸುಮ್ಮನೆ ಇದ್ಬಿಟ್ರೆ ಸಂವಿಧಾನಕ್ಕೆ ನೆಕ್ಸ್ಟ್ ನಾವು ಟಾರ್ಗೆಟ್ ಮಾಡೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ಇದನ್ನೊಂದು ಟ್ರೈಲರ್ ತರ ಬಿಟ್ಟವ್ರೆ. ಆದ್ರೆ ಈ ಭಾರತದ ಮೂಲ ನಿವಾಸಿಗಳು ನಾವೇನು ಬೇರೆ ದೇಶದಿಂದ ಬಂದಿಲ್ಲ. ನಮ್ಮ ಪ್ರಾಣ ಕೊಡೋಕೆ, ನಮ್ಮ ರಕ್ತ ಕೊಟ್ಟರು ಪರವಾಗಿಲ್ಲ, ಸಂವಿಧಾನ ಕೈ ಹಾಕಕ್ಕೆ ಅಂಬೇಡ್ಕರ್ ಬಗ್ಗೆ ನೀವು ಈ ರೀತಿ ಹೇಳಿಕೆ ಕೊಡೋಕೆ ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಬಿಡಲ್ಲ. ಈಗಾಗಲೇ ಇಡೀ ದೇಶದಲ್ಲಿ ದಗ ದಗ ಉರಿತಾ ಇದೆ. ದಯಮಾಡಿ ನೀವೇನಾರ ದೇವರು ನೀವು ಪೂಜೆ ಮಾಡ್ಕೊಳ್ಳಿ, ನಿಮ್ಮ ವೈಯಕ್ತಿಕ ಸ್ವಾತಂತ್ರ್ಯ, ನಾವು ಅದಕ್ಕೆ ಅಡ್ಡಿ ಬರಲ್ಲ. ಆದ್ರೆ ನೀವು ದೇವರು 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 ಅಂತ ಅಂತಿದ್ರೆ ನೀವು ಯಾವುದೇ ಕಾರಣ ಗ್ರಾಮ ಪಂಚಾಯತ್ ಮೆಂಬರ್ ಆಗಕ್ಕೂ ಆಗ್ತಿರ್ಲಿಲ್ಲ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್, ಕೆಲವೊಂದ್ ಕಡೆ ಏನಾಗ್ತದೆ, ಒಂದೇ ಒಂದು ಸಮುದಾಯ, ಯಾವುದೇ ST, SC, OBCಗಳು ಮಾತ್ರ ಅಂಬೇಡ್ಕರ್. ಯಾರಿಗೆ ಅದು ತಪ್ಪು ಕಲ್ಪನೆ ಇದೆ, ಅವ್ರ ಸಂವಿಧಾನ ಒಂದ್ಸತಿ ಓದ್ಕೊಳ್ಳಿ. ಅವರು ಯಾವುದೇ ಕಾರಣಕ್ಕೂ ಯಾವುದೇ ಜಾತಿ ಮಾಡಿಲ್ಲ. ಎಲ್ಲಾ ಧರ್ಮೀಯರು, ಭಾರತದ ಈ ಜನ ಏನಿದೆ ಅವರೆಲ್ಲರೂ ತುಂಬಾ ನೆಮ್ಮದಿಯಿಂದ ಬದುಕಲಿ ಅನ್ನೋ ಕಾನ್ಸೆಪ್ಟ್ ಮಾಡಿರೋದು. ನೀವು 100 ವರ್ಷ ಪೂರೈಸಿದ ಈ ಒಂದು ಸಂದರ್ಭದಲ್ಲಿ ಇದನ್ನ ಬೆಂಕಿ ಹಚ್ಚಕ್ಕೆ ಪ್ರಯತ್ನ ಪಡ್ತಿದ್ರಿ. ನೀವು ಹಚ್ಚಿದ್ರೆ ಇಡೀ ದೇಶ ತುಂಬಾ ರಕ್ತಪಾತ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಸಂವಿಧಾನ ಮತ್ತೆ ಅಂಬೇಡ್ಕರ್ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ನಮ್ಮ ಪ್ರಾಣವನ್ನು ನಾವು ಕೊಡಕ್ಕೆ ರೆಡಿ ಇದ್ದೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಅದಕ್ಕೆ ನಾವು ಈ ದೇಶದಿಂದ ಈ ಸಂವಿಧಾನ
ಯಾವುದೇ ಒಂದು ಜನಗಳಿಗೆ ಸೀಮಿತ ಅಲ್ಲ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್. ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಬ್ಬ ಜನಾಂಗಕ್ಕೂ, ಪ್ರತಿಯೊಂದು ಧರ್ಮಕ್ಕೂ ಅಂಬೇಡ್ಕರ್ ಸೀಮಿತ. ಈ ಕೂಡಲೇ ನೀವೇನಾದ್ರೂ ಅಂಬೇಡ್ಕರ್ ಬಗ್ಗೆ ಕ್ಷಮೆ ಯಾಚಿಸಿ ರಾಜೀನಾಮೆ ಕೊಡಬೇಕು. ನೀವೇ ಅದಕ್ಕೆ ಬೈಯಕ್ಕೆ ಯಾರು ಕಾಣ್ರಲ್ಲ, ನೀವೇ ಕಾಣ್ರು. ಯಾವ್ದೋ ಒಂದು ಧರ್ಮ, ಯಾವ್ದೋ ಒಂದು ಜನನ ಮೆಚ್ಚಲಿಕ್ಕಾಗಿ ಅಂಬೇಡ್ಕರ್ ವಿರುದ್ಧ ನೀವು ಮಾತಾಡಿರ್ತಕ್ಕಂಥ ತಪ್ಪು. ಇದು ಹೋರಾಟ ಇಲ್ಲಿಗೆ ಅಂತ್ಯ ಅಲ್ಲ, ಇದು ಆರಂಭ. ನೀವೇನಾದ್ರೂ ಗೃಹ ಸಚಿವರು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಇನ್ನು ಉಗ್ರವಾದ ದೇಶಾದ್ಯಂತ ಉಗ್ರವಾದ ಪ್ರತಿಭಟನೆಯನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಯಾಕಪ್ಪ ಅಂದ್ರೆ ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನಾಯಕ ಅವರು. ಅಂತ ಮಹಾನಾಯಕನನ್ನು ಸಂಸತ್ತಿನಲ್ಲಿ ಒಂದು ಕೇವಲ ಹೀನಾಯಿಸಿ ಅವರ ಹೆಸರನ್ನು ಅಲ್ಲಗಳೆದು ಮತ್ತು ದೇವರ ಪೂಜೆ ಮಾಡಿದ ನೀವು ಇವತ್ತು.